ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮಗೊಂದು ವಿಶೇಷ ದೇವಸ್ಥಾನನ ಪರಿಚಯ ಮಾಡಿಕೊಡ್ತೀನಿ. ಅದು ಜಲಪಾತದ ಮಧ್ಯದಲ್ಲಿದೆ. ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ದೊಡ್ಡದಾಗಿ ಒಂದು ಜಲಪಾತ ಹರಿಯುತ್ತೆ. ಸೊ ನೋಡೋಣ ಬನ್ನಿ ಅದನ್ನೀಗ.
ಶ್ರೀ ಶಿವಕ್ಷೇತ್ರ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ದೇವಾಲಯ ಇದು.
ನೋಡಿ, ನಿಮ್ಗೆ ಇಲ್ಲಿ ಎರಡು ಡಿವೈಡ್ ರೋಡ್ ಬರುತ್ತೆ. ಒಂದು ಈ ಸೈಡ್ ಹೋದರೆ ಕಲ್ಲತ್ತಿಗಿರಿ ಹೋಗ್ತೀರಾ, ಈ ಕಡೆ ಹೋದರೆ ಕೆಮ್ಮಣ್ಣುಗುಂಡಿ ಹೋಗ್ತೀರಾ. ಸೊ ನಾವಿವಾಗ ಕಲ್ಲತ್ತಿಗಿರಿ ಕಡೆ ಹೋಗ್ತಾ ಇದ್ದೀವಿ. ಇದೇ ರೋಡಲ್ಲಿ ಹೋಗ್ಬೇಕು ಆ್ಯಕ್ಚುಲಿ. ಇವು ಹ್ಞೂ ನೋಡ್ತಿದ್ದೀರಲ್ಲ, ಇದೇ ಒಂದು ಸ್ಥಳ, ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಸುಸ್ವಾಗತ ಅಂತ ಬೋರ್ಡ್ ಕಾಣಿಸ್ತಾ ಇದೆ. ಸೊ ನಾವಿಲ್ಲಿಗ ಮೆಟ್ಲು ಇಳ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಕಾಣಿಸುತ್ತೆ ನೋಡಿ. ಇದೇ ಒಂದು ಸುಂದರವಾದಂಥ ದೇವಸ್ಥಾನ ಆ್ಯಕ್ಚುಲಿ. ಪ್ರಕೃತಿಯ ಮಡಿಲಲ್ಲಿ ಶ್ರೀ ವೀರಭದ್ರ ಸ್ವಾಮಿ ದೇವಾಲಯ ಇದೆ. ಇಲ್ಲೇ ಇದೆಲ್ಲ ನೀರು ಹರಿಯೋದು, ಜಲಪಾತದ ಇದು ಆ್ಯಕ್ಚುಲಿ. ತುಂಬ ಸಖತ್ತಾಗಿದೆ ನೋಡೋಕ್ಕೆ. ಆ್ಯಕ್ಚುಲಿ ಇಲ್ಲೆಲ್ಲ ತುಂಬ ಜನ ಸ್ನಾನ ಮಾಡ್ತಾರೆ, ಅವ್ರು ಕೆಲವೊಂದು ಹರಕೆಗಳೆಲ್ಲ ತೀರಿಸ್ಕೊಳ್ತಾರೆ. ಸಖತ್ತಾಗಿದೆ ಆ್ಯಕ್ಚುಲಿ. ಇಲ್ಲಿ ಸ್ನಾನ ಮಾಡೋರಿಗಂತೂ ಮಸ್ತ್ ಇದೆ. ಸೊ ನಾವಿವಾಗ ದೇವಸ್ಥಾನದ ಒಳಗಡೆ ಬಂದ್ವಿ. ಆ್ಯಕ್ಚುಲಿ ನಾವು ಬರೋ ಟೈಮಿಗೆ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ನಾವು ಒಳ್ಳೆ ಟೈಮಿಗೆ ಬಂದ್ವಿ ಅನ್ನಿಸ್ತಾ ಇದೆ. ಇದೆ ನೋಡಿ ಆ್ಯಕ್ಚುಲಿ ನಿಮಗೆ ವೀರಭದ್ರ ಸ್ವಾಮಿ ದೇವಸ್ಥಾನ.
ಶ್ರೀ ಶಿವಕ್ಷೇತ್ರ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ದೇವಾಲಯ ಇದು. ದಕ್ಷ ಬ್ರಹ್ಮನ ಸಂಹಾರ ಮಾಡಿ ವೀರಭದ್ರ ಬಂದು ಇಲ್ಲಿ ಒಡೆದು ಮೂಡಿರೋಂಥ ಜಾಗ. ಅವನು ರುದ್ರಾವತಾರ ತಾಳಿದ ಕಾಳಹಸ್ತಿ ಜಲಧಾರೆ ಎಂದು ಉದ್ಭವವಾಗಿ ಸದಾಕಾಲ ಹರಿತಾ ಇದೆ. ಕಾಳಹಸ್ತಿ ಜಲಧಾರೆ, ಚಂದ್ರದ್ರೋಣ ಪರ್ವತ, ಕಲ್ಲತ್ತಿಗಿರಿ, ಜಲಮೇಲಗಿರಿ ಅಂತ ಹೆಸರು, ಮೂರು ಹೆಸರು ಬರುತ್ತೆ ಇದಕ್ಕೆ. ವೀರಭದ್ರನ ಮೂಲಸ್ಥಾನ ಇದು. ಇಲ್ಲಿ ಬರೋಂಥ ಭಕ್ತಾದಿಗಳು ಬಂದು ಸ್ನಾನ ಮಾಡಿ ಇಲ್ಲಿ ಪೂಜೆ ಮಾಡ್ಸ್ಕೊಂಡು ಹೋದ್ರೆ ಒಂದು ಒಳ್ಳೇದಾಗುತ್ತೆ. ಸುತ್ತಮುತ್ತಲ ಎಲ್ಲ ದೇವರನ್ನು ತಗೊಂಬಂದು ಗಂಗಾ ಸ್ನಾನ, ಪುಣ್ಯ ಅಭಿಷೇಕ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಪ್ರತಿ ವರ್ಷವೂ ಇಲ್ಲಿ ಬಸವನ ಜಯಂತಿ ಎರಡು ದಿವಸ ಒಳಗಡೆ ಸ್ವಾಮಿ ರಥೋತ್ಸವ ಆಗುತ್ತೆ. ಪ್ರತಿ ದಿವಸ ವಿಶೇಷ ಪೂಜೆಗಳು ಇರ್ತವೆ ಇಲ್ಲಿ. ರುದ್ರಾಭಿಷೇಕ ವಿಶೇಷ ಪೂಜೆ ಇರುತ್ತೆ, ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ ಇಲ್ಲಿ. ಮತ್ತು ದಕ್ಷ ಇದ್ರದ ಹನ್ನೆರಡು ವರ್ಷಕ್ಕೊಮ್ಮೆ ದಕ್ಷ ಯಜ್ಞ ಕೆಂಡ ಅಂತ ಮಾಡ್ತೀವಿ. ಭಾಳ ಜೋರ ನಡೆಯುತ್ತೆ ಇಲ್ಲಿ. ದಕ್ಷ ಯಜ್ಞ ಕೆಂಡ ವೀರಭದ್ರೇಶ್ವರನ ದಕ್ಷ ಬ್ರಹ್ಮ ಸಂಹಾರ ಅಂತೇಳಿ ನಡೆಯುತ್ತೆ ಇಲ್ಲಿ. ಭಾರಿ ಚೆನ್ನಾಗಿ ನಡೆಯುತ್ತೆ. ವೀರಭದ್ರನ ಮೂಲಸ್ಥಾನ ಕಲ್ಲತ್ತಿಗಿರಿ ವೀರಭದ್ರೇಶ್ವರ ದೇವಾಲಯ.
ನಾವು ಹಿಂಗೆ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಮೊದಲೆಲ್ಲ ಬಟ್ಟೆ ಚೇಂಜ್ ಮಾಡೋಕ್ಕೆ ಸ್ನಾನ ಮಾಡಿದವ್ರಿಗೆ ಜಾಗ ಇರಲಿಲ್ಲ ಅಂತ ಅನ್ಸುತ್ತೆ. ಈಗ ಇದನ್ನೆಲ್ಲ ಇತ್ತೀಚೆಗೆ ಮಾಡಿದ್ದಾರೆ. ಕೆಲವೊಂದು ಕಡೆ ಆ್ಯಕ್ಚುಲಿ ಸ್ನಾನ ಮಾಡಿದವ್ರಿಗೆ ಬಟ್ಟೆ ಚೇಂಜ್ ಮಾಡೋಕ್ಕೆ ಜಾಗನೇ ಇರಲ್ಲ. ಇಲ್ಲಿ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ ಆ್ಯಕ್ಚುಲಿ ನಿಮಗೆ. ಹೀಗೆ ಮತ್ತಷ್ಟು ವೀಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಎಲ್ರಿಗೂ ನಮಸ್ಕಾರ.